ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಫೋನ್ ನಂಬರ್ ಡಬ್ ಡಬಲ್ ಆಗಿದೆ, ಫೋನ್ ನಂಬರ್ ಡಬ್ ಡಬಲ್ ಕಾಣಿಸ್ತಿದೆ. ಈ ಸಮಸ್ಯೆಯನ್ನು ಹೇಗೆ ಪರಿಹರಿಸೋದೆಂದು ಈ ವಿಡಿಯೋದಲ್ಲಿ ತೋರಿಸಿಕೊಡ್ತೀನಿ ಬನ್ನಿ. ಇಲ್ಲಿ ನೋಡಿ, ಒಂದು ನಂಬರ್ ಮೇಲೆ ಕೆಳಗೆ ಈ ಥರ ಕಾಣಿಸ್ತಿದೆ. ಈ ಥರ ಕಾಣಿಸೋದ್ರಿಂದ ನಂಬರ್ ಡಬಲ್ ಆಗಿದೆ ಎಂದು ಕನ್ಫ್ಯೂಸ್ ಆಗುತ್ತೆ. ಆದರೆ ನಂಬರ್ ಡಬಲ್ ಆಗಿಲ್ಲ. ಈ ಥರ ಕಾಣಿಸ್ಬೇಡ್ದಂದರೆ ನಾ ಹೇಳೋ ಸೆಟ್ಟಿಂಗ್ ಫಾಲೋ ಮಾಡಿ ಈ ಪ್ರಾಬ್ಲಮ್ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಈ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗೋ ಕಾರಣ ಏನಂದರೆ, ಫೋನ್ ಡಯಲರ್ ಅಪ್ಡೇಟ್ ಆದ ನಂತರ ಈ ಥರ ಎಲ್ಲರಿಗೆ ಈ ಥರ ಕಾಣುತ್ತಿದೆ. ಇನ್ಕಮಿಂಗ್ ಔಟ್ ಗೋಯಿಂಗ್ ಸಪ್ರೇಟ್ ಸಪ್ರೇಟಿಗೆ ತೋರಿಸ್ತಿದೆ, ಮಿಸ್ ಕಾಲ್ ಸಪ್ರೇಟ್ ತೋರಿಸ್ತಿದೆ, ಒಂದೇ ನಂಬರ್ನ ಈ ಥರ ತೋರಿಸ್ತಿದೆ. ಈ ಥರ ತೋರಿಸ್ಬಾರ್ದಂದ್ರೆ ಅಪ್ಡೇಟ್ ಅನ್ಇನ್ಸ್ಟಾಲ್ ಮಾಡಬೇಕು. ಅದು ಹೇಗೆ ಮಾಡೋದಂತ ಇವಾಗ ತೋರಿಸ್ ನೋಡಿ ಬನ್ನಿ. ಇವಾಗ ಫಸ್ಟ್ ನಿಮ್ಮ ಫೋನ್ ಡಯಲರ್ ಎಲ್ಲಿದೆ ನೋಡಿ. ನೋಡಿ phone dialer ಲಾಂಗ್ ಪ್ರೆಸ್ ಮಾಡಿ ಕೆಳಗೆ ಆ್ಯಪ್ ಇನ್ಫೋ ಅಂತ ಐಕಾನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಕೆಳಗೆ ಸ್ಟೋರೇಜ್ ಆ್ಯಂಡ್ ಕ್ಯಾಚ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ಕ್ಲಿಯರ್ ಕ್ಯಾಚ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಕ್ಯಾಚ ಕ್ಲಿಯರ್ ಆಯಿತು. ಇವಾಗ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ನಂತರ ಮೇಲ್ಗಡೆ ತ್ರೀ ಲೈನ್ ಕಾಣ್ತಾವಲ್ಲ, ರೈಟ್ ಸೈಡ್ ಮೇಲ್ಗಡೆ, ಅದು ಲೈನ್ ಮೇಲೆ ಕ್ಲಿಕ್ ಮಾಡಿ. ಅನ್ಇನ್ಸ್ಟಾಲ್ ಅಪ್ಡೇಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಓಕೆ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಅಪ್ಡೇಟ್ ಅನ್ಇನ್ಸ್ಟಾಲ್ ಆಯಿತು. ಇವಾಗ ಬ್ಯಾಕ್ ಬನ್ನಿ. ಇವಾಗ ನಂಬರ್ ಸಿಂಗ್ ಸಿಂಗಲ್ ಕಾಣ್ತದೆ ಇಲ್ವಾ ಅಂತ ನೋಡಿ. ಇವಾಗ ನೋಡಿ ನಾರ್ಮಲ್ ಆಗ್ತದೆ. ಇದು ಸ್ವಲ್ಪ ಲೋಡ್ ತಗೊಂತದೆ, ಲೋಡ್ ತಗೊಂಡು ಓಪನ್ ಆಗುತ್ತೆ. ಇವಾಗ ನೋಡಿ, ಒಂದೇ ನಂಬರ್ ಸಿಂಗ್ ಸಿಂಗಲ್ ಕಾಣ್ತಿದೆ. ಆವ ಮೊದಲ ಥರ ಡಬ್ ಡಬಲ್ ಕಾಣಲ್ಲ. ಈ ಥರ ಅಪ್ಡೇಟ್ ಬಂದ ಕಾರಣದಿಂದ ಡಬ್ ಡಬಲ್ ಕಾಣ್ತಿದ್ವು. ಅಪ್ಡೇಟ್ ಅನ್ಇನ್ಸ್ಟಾಲ್ ಮಾಡಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಈ ವಿಡಿಯೋ ಯೂಸ್ಫುಲ್ ಆದರೆ ಒಂದು ಲೈಕ್ ಮಾಡಿ.